ಹಲೋ, ಹಾಯ್ ಎಲ್ಲರಿಗೂ ದೇವಿ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಮನ ಮೆಚ್ಚಿದ ಹುಡುಗಿಯಿಂದ ಒಂದು ಬ್ಯೂಟಿಫುಲ್ ಸಾಂಗ್ ಹೇಳ್ತೀನಿ. ಬಟ್ ನನಗೆ ಈ ಸಾಂಗ್ ತುಂಬ ಇಷ್ಟ. ನಿಮಗೂ ಇಷ್ಟ ಆದರೆ ಖಂಡಿತ ಒಂದು ಕಮೆಂಟ್ ಹಾಕಿ ಮತ್ತು ಲೈಕ್ ಕೊಡಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇದು ತುಂಬಾ ಒಳ್ಳೆ ಸಾಂಗ್ ಅಂತ ಹೇಳ್ಬೋದು. But old song, old is gold. ನನ್ನ ಧ್ವನಿಯಲ್ಲಿ ನಾನು ಒಂದು ಸಣ್ಣ ಹಾಡುವ ಪ್ರಯತ್ನ ಮಾಡ್ತಾ ಇದ್ದೀನಿ ಅಷ್ಟೇ. ಹಳ್ಳಿಗೆಲ್ಲ ಇವನೇ ಚಂದ, ನಡೆಯುವಂದ ನುಡಿಯುವಂದ, ಕ್ಷಣದಲ್ಲಿ ನನ್ನ ಮನದಿ ಇವನೇ ತುಂಬಿಕೊಂಡ. ಹಳ್ಳಿಗೆಲ್ಲ ಇವನೇ ಚಂದ, ನಡೆಯುವಂದ ನುಡಿಯುವಂದ, ಕ್ಷಣದಲ್ಲಿ ನನ್ನ ಮನದಿ ಇವನೇ ತುಂಬಿಕೊಂಡ. ಹಳ್ಳಿಗೆಲ್ಲ ಇವನೇ ಚಂದ. ಹೊಲಿದಾಗ ಈ ಗಂಡು ಮಲ್ಲಿಗೆಯಂತೆ, ಹೊಲಿದಾಗ ಈ ಗಂಡು ಮಲ್ಲಿಗೆಯಂತೆ, ಮುನಿದಾಗ ಈ ಹುಡುಗ ಭರಸಿಡಿಲಿನಂತೆ. ಇವನ ಪ್ರೀತಿಗೆ ನನ್ನೇ ಕೊಡುವೆನು, ಇವನ ಪ್ರೀತಿಗೆ ನನ್ನೇ ಕೊಡುವೆನು. ಸುಳ್ಳನು ಹೇಳೋದಿಲ್ಲ, ದೂರಕ್ಕೆ ಓಡೋದಿಲ್ಲ, ಸುಳ್ಳನು ಹೇಳೋದಿಲ್ಲ, ದೂರಕ್ಕೆ ಓಡೋದಿಲ್ಲ. ಇಂಥ ಗಂಡು ಎಲ್ಲಿ ಉಂಟು? ಇವನ ನಗುವೆ ಸಕ್ಕರೆ ಬೆಲ್ಲ. ಹಳ್ಳಿಗೆಲ್ಲ ಇವನೇ ಚೆಂದ, ನಡೆಯುವಂದ ನುಡಿಯುವಂದ, ಕ್ಷಣದಲ್ಲಿ ನನ್ನ ಮನದಿ ಇವನೇ ತುಂಬಿಕೊಂಡ. ಹಳ್ಳಿಗೆಲ್ಲ ಇವನೇ ಚಂದ. ಹೋ ಗೆಳೆಯ ನೀ ನನ್ನ ಮನೆಗೆಂದು ಬರುವೆ, ಹೋ ಗೆಳೆಯ ನೀ ನನ್ನ ಮನೆಗೆಂದು ಬರುವೆ, ಬಳಿ ಬಂದು ನೀನೊಂದು ಸವಿ ಮಾತ ನುಡಿವೆ. ನನ್ನ ಕೆನ್ನೆಗೆ ಮುತ್ತ ಕೊಡದಿರಿ, ನನ್ನ ಕೆನ್ನೆಗೆ ಮುತ್ತ ಕೊಡದಿರಿ, ಹಿಂದೆಯ ಓಡಿ ಬರುವೆ, ಕೈಗಳ ಹಿಡಿದು ಎಳೆವೆ, ಹಿಂದೆಯ ಓಡಿ ಬರುವೆ, ಕೈಗಳ ಹಿಡಿದು ಎಳೆವೆ. ಹಿಂದೆ ತಾನೇ ಒಂದು ಕೊಟ್ಟು ಹೋಗು ಇಲ್ಲ ಎನದೆ. ಹಳ್ಳಿಗೆಲ್ಲ ಇವನೇ ಚೆಂದ, ನಡೆಯುವಂದ ನುಡಿಯುವಂದ, ಕ್ಷಣದಲ್ಲಿ ನನ್ನ ಮನದಿ ಇವನೇ ತುಂಬಿಕೊಂಡ. ಹಳ್ಳಿಗೆಲ್ಲ ಇವನೇ ಚಂದ.